ಶುಭ ಸಂಜೆ. ಕಳೆದ ಸಂಚಿಕೆಯಲ್ಲಿ ನಾನು ನೊಂದ ಬಾಲಕಿ ಆರೋಪಿಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿದಾಗ ಅಂಥ ಆರೋಪಿಗೆ ಕೊಡುವಂತಹ ಶಿಕ್ಷೆಯ ಬಗ್ಗೆ ಮತ್ತು ನೊಂದ ಬಾಲಕಿಗೆ ನೀಡುವಂತಹ ಪರಿಹಾರದ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಈ ದಿನವೂ ಕೂಡ ನಾವು ಒಂದು 6 ಪ್ರಕರಣಗಳಲ್ಲಿ ಆರೋಪಿಗೆ ಕೊಟ್ಟಂತಹ ಶಿಕ್ಷೆ ಮತ್ತು ನೊಂದ ಬಾಲಕಿಗೆ ನೀಡಿದಂತಹ ಪರಿಹಾರದ ಬಗ್ಗೆ ತಿಳಿಸಿಕೊಡ್ತೇನೆ. ಮೊದಲನೇದಾಗಿ ಒಂದು ತುಮಕೂರು ನಗರದಲ್ಲಿ ನಡೆದಂತಹ ಒಂದು ಪ್ರಕರಣದ ಬಗ್ಗೆ ತಿಳಿಸ್ತೇನೆ. ನೊಂದ ಬಾಲಕಿ ಕೇವಲ 12 ವರ್ಷದ ಬಾಲಕಿ. ಈಕೆ ತನ್ನ ಮನೆಯಲ್ಲಿರ್ತಾಳೆ, ತಂದೆ ತಾಯಿ ಇಬ್ಬರು ಇರ್ತಾರೆ. ಆತನ ಚಿಕ್ಕಪ್ಪ, ಸದ್ಯ ಚಿಕ್ಕಪ್ಪ, ಆ ಚಿಕ್ಕಪ್ಪ ಅವರ ಮನೆಗೆ ಬಂದು ಹೋಗಿ ಮಾಡ್ತಾ ಇರ್ತಾನೆ. ನೊಂದ ಬಾಲಕಿ ಚಿಕ್ಕಪ್ಪ ಅಲ್ವಾ, ಸ್ವಲ್ಪ ಸಲಿಗೆಯಿಂದ ಇರ್ತಾಳೆ, ಮಾತಾಡ್ಸೋದು, ಕೂರಿಸ್ಕೊಳ್ಳೋದು, ನೊಂದ ಬಾಲಕಿಯನ್ನೆಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ತಂದೆ ತಾಯಿಗೂ ಕೂಡ ಯಾವುದೇ ರೀತಿಯ ಅನುಮಾನ ಬರೋದಿಲ್ಲ. ಇದೇ ರೀತಿ ಸ್ವಲ್ಪ ದಿನಗಳಾದಮೇಲೆ ನೊಂದ ಬಾಲಕಿಯನ್ನು ಕರೆದುಕೊಂಡು ಹೋಗಿ ಆ ಚಿಕ್ಕಪ್ಪ ಒಂದು ತೋಟದ ಬಳಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗುತ್ತಾನೆ. ಎಸಗೋದಲ್ದಲೇ ಆ ಒಂದು ಮಗುವಿನ ಚಿತ್ರಗಳನ್ನೆಲ್ಲ ತಗೊಳ್ತಾನೆ, ಅಂದರೆ ಫೋಟೋಗಳನ್ನೆಲ್ಲ, ವಿಡಿಯೋ ಫೋಟೋಗಳನ್ನೆಲ್ಲ ಮಾಡ್ಕೊಳ್ತಾನೆ. ಇದಾದಮೇಲೆ ನೊಂದ ಬಾಲಕಿಗೆ ಈ ವಿಷಯವೇನಾದ್ರು ನೀನು ನಿಮ್ಮ ತಂದೆ ತಾಯಿಗೆ ಹೇಳಿದ್ರೆ ಇದೆಲ್ಲ ತಿಳಿಸ್ಬಿಟ್ಟು ನಿನಗೆ ಮನೆ ಬಿಟ್ಟು ಆಚೆ ಕಳಿಸ್ತೀನಿ ಅಂತ ಹೆದರಿಸಿರ್ತಾನೆ. ಹೀಗಾಗಿ ಹೆದರ್ಕೊಂಡಂತಹ ನೊಂದ ಬಾಲಕಿ ಯಾವುದೇ ವಿಷಯವನ್ನು ಯಾರಿಗೂ ಹೇಳದೆ ಸುಮ್ಮನಿರ್ತಾಳೆ. ಇದಾದ ಮೇಲೆ ಚಿಕ್ಕಪ್ಪ ಪ್ರತಿದಿನ ಮನೆಯಲ್ಲಿರುವ ಒಡವೆಗಳನ್ನು, ದುಡ್ಡನ್ನು ತಂದುಕೊಡು ಅಂತ ಹೇಳಿ ನೊಂದ ಬಾಲಕಿ ಗಲಾಟೆ ಮಾಡ್ತಾ ಇರ್ತಾನೆ. ನೊಂದ ಬಾಲಕಿ ಮನೆಯಲ್ಲಿರುವ ದುಡ್ಡನ್ನು ತೊಗೊಂಡೋಗಿ ಕೊಡ್ತಾಳೆ. ಇದಾದಮೇಲೆ ಆಕೆ ಒಡವೆಗಳನ್ನೆಲ್ಲ ತೊಗೊಂಡೋಗಿ ಕೊಡ್ತಾಳೆ. ಯಾವಾಗ ಮನೆಯಲ್ಲಿ ದುಡ್ಡು ಒಡವೆ ಕಾಣೋದಿಲ್ಲ, ತಾಯಿ ಕೇಳ್ತಾಳೆ ಏನಾಯಿತು ಅಂತಂದು. ಆಗ ಆ ನೊಂದ ಬಾಲಕಿ ತನ್ನ ತಾಯಿಗೆ ನಡೆದಂಥ ಘಟನೆ ಬಗ್ಗೆ ಎಲ್ಲ ವಿವರಣೆಯನ್ನು ನೀಡ್ತಾಳೆ. ಆಗ ತಂದೆ ತಾಯಿ ಹೋಗಿ ಆ ಆರೋಪಿಯ ವಿರುದ್ಧ ದೂರನ್ನು ಸಲ್ಲಿಸ್ತಾರೆ. ಇದಾದಮೇಲೆ ತನಿಖೆ ನಡೆಯುತ್ತೆ. ತನಿಖೆಯಲ್ಲಾದಮೇಲೆ ತನಿಖಾಧಿಕಾರಿ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸ್ತಾರೆ. ಇದಾದ ನಂತರ ಸಾಕ್ಷಿಗಳ ವಿಚಾರಣೆ ಆಗುತ್ತೆ. ಆ ಸಾಕ್ಷಿಗಳ ವಿಚಾರಣೆಯಲ್ಲಿ ಮುಖ್ಯವಾಗಿ ವಿಚಾರಣೆ ಆಗಿದ್ದು, ಈ ಮಗು ನೊಂದ ಬಾಲಕಿ ಕೊಟ್ಟಂತಹ ಒಡವೆಯನ್ನು ಆತ ಅಡವಿಟ್ಟಿರ್ತಾನೆ. ಅಡವಿಟ್ಟು ಅದರ ಹಣವನ್ನು ಪಡ್ಕೊಳ್ತಾನೆ. ಇದಾದ ಮೇಲೆ ಆ ಒಂದು ಅಡವಿಟ್ಟಂತಹ ಅಂಗಡಿಯ ಮಾಲೀಕರನ್ನು ಕೂಡ ನಾವು ಸಾಕ್ಷಿದಾರರನ್ನಾಗಿ ಪರಿಗಣಿಸಿ ಆ ಒಂದು ಒಡವೆಯನ್ನು ವಶಪಡಿಸಿಕೊಂಡು ಪೊಲೀಸರು ಅಮಾನತನ್ನು ಪಡಿಸ್ಕೊಳ್ತಾರೆ. ಅಮಾನತನ್ನು ಪಡಿಸ್ಕೊಂಡು ಅದನ್ನು ಕೂಡ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ಆಗ ಆ ನೊಂದ ಬಾಲಕಿ ಹೌದು ಇದೇ ನನಗೆ ಸೇರಬೇಕಾದಂತಹ ಒಡವೆ ಅಂತ ಹೇಳಿ ಅದನ್ನು ಐಡೆಂಟಿಫಿಕೇಷನ್ ಮಾಡ್ತಾಳೆ. ನಂತರ ವಾದ ವಿವಾದ ನಡೆಯುತ್ತೆ, ವಿಚಾರಣೆ ನಡೆಯುತ್ತೆ, ವಾದ ಮಂಡನೆ ನಡೆಯುತ್ತೆ. ವಾದ ಮಂಡನೆ ನಂತರ ನ್ಯಾಯಾಲಯವು ಆ ತಪ್ಪಿತಸ್ಥನಿಗೆ 30 ವರ್ಷಗಳ ಶಿಕ್ಷೆಯನ್ನು ನೀಡಿ 1 ಲಕ್ಷಗಳ ಪರಿಹಾರವನ್ನು, ದಂಡವನ್ನು ನೊಂದ ಬಾಲಕಿಗೆ ನೀಡ್ತಾರೆ. ಅದಲ್ಲದೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ನೊಂದ ಬಾಲಕಿಗೆ 4 ಲಕ್ಷ ರೂಗಳ ಪರಿಹಾರವನ್ನು ನೀಡ್ತಾರೆ. ಒಟ್ಟಾರೆಯಾಗಿ ನೊಂದ ಬಾಲಕಿಗೆ 4,95,000 ರೂಗಳ ಪರಿಹಾರವನ್ನು ನೀಡಿ ಹಾಗೂ ಆರೋಪಿಗೆ 30 ವರ್ಷ ಶಿಕ್ಷೆಯನ್ನು ನೀಡ್ತಾರೆ. ಹಾಗಾಗಿ ನಾವು ಮನೆಯಲ್ಲೇ ಚಿಕ್ಕಪ್ಪ, ದೊಡ್ಡಪ್ಪ ಅಥವಾ ತಾತ, ಸಹೋದರ, ಈ ರೀತಿ ಅನೇಕ ವ್ಯಕ್ತಿಗಳು ನಮ್ಮವರು ಅಂತ ಹೇಳಿ ಹೆಣ್ಣು ಮಕ್ಕಳು, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಅವರೆಲ್ಲ ಸಂಬಂಧದಲ್ಲಿ ದೊಡ್ಡ ದೊಡ್ಡವರಾಗಿರ್ತಾರೆ. ಹಾಗಾಗಿ ಅವರ ಜೊತೆ ಪ್ರೀತಿಯಿಂದ ಇರ್ತಾರೆ. ಆದರೆ ಆ ಒಂದು ಸಲಿಗೆಯನ್ನೇ ಆ ನೊಂದ ಬಾಲಕಿ ಅಥವಾ ಆ ಮಕ್ಕಳ ಜೊತೆ ಅವ್ಯವಹಾರವನ್ನು ಮಾಡಿ, ಆ ಮಕ್ಕಳ ಮೇಲೆ ಅನೈತಿಕ ಒಂದು ದೌರ್ಜನ್ಯವನ್ನು ಮಾಡಿ, ಆ ಲೈಂಗಿಕ ದೌರ್ಜನ್ಯವನ್ನು ಮಾಡಿ ಆ ನೊಂದ ಮಕ್ಕಳು, ಆ ಸಣ್ಣ ಸಣ್ಣ ಮಕ್ಕಳ ಮೇಲೆ ಒಂದು ಕೆಟ್ಟ ಪ್ರಭಾವವನ್ನು ಬೀರ್ತಾರೆ. ಈ ರೀತಿ ಯಾರೋ ಕೆಲವೊಬ್ಬರು ಮಾಡಿದ್ರೆ ಇಡೀ ಸಮಾಜದಲ್ಲಿ ಎಲ್ಲರೂ ತಲೆ ತಗ್ಗಿಸ್ಬೇಕಾಗತ್ತೆ. ಒಬ್ಬ ಚಿಕ್ಕಪ್ಪ ಮಾಡ್ತು ಅಂದರೆ ಬೇರೆಯವರು ಹೆದರ್ಕೊಳ್ತಾರೆ ಚಿಕ್ಕಪ್ಪನ ಹತ್ರ ಕಳಿಸೋದಕ್ಕೆ. ಅಂದರೆ ಯಾರೋ ಒಬ್ಬ ಮಾಡಿದ ತಪ್ಪಿಗೆ ಪ್ರತಿಯೊಬ್ಬರು ತಲೆದಂಡವನ್ನು ಕೊಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಸಂಬಂಧಗಳು ತುಂಬ ಪವಿತ್ರವಾದದ್ದು. ಚಿಕ್ಕಪ್ಪ ಅಂತಂದರೆ ನಮ್ಮ ತಂದೆಯ ಸಮಾನ ಅಂತ ಹೇಳಿ ನಾವು ಗೌರವವನ್ನು ಕೊಡ್ತೀವಿ. ಆ ಥರ ಚಿಕ್ಕಪ್ಪನೇ ಆ ನೊಂದ ಬಾಲಕಿಯ ಮೇಲೆ ದೌರ್ಜನ್ಯವನ್ನು ಮಾಡಿದ್ದಾನೆ. ಹಾಗಾಗಿ ನಾವು ಸಂಬಂಧಗಳಿಗೆ ಬೆಲೆ ಕೊಡಬೇಕು. ನಮಗೆ ಸಂಸ್ಕಾರ ತುಂಬ ಮುಖ್ಯವಾದದ್ದಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ಪ್ರಕರಣದಲ್ಲಿ ಸದ್ಯ ಚಿಕ್ಕಪ್ಪನಿಗೆ 30 ವರ್ಷಗಳ ಶಿಕ್ಷೆ, ಜೈಲುವಾಸ ಆಗಿದೆ. ಇದು ಒಂದು ಪ್ರಕರಣವಾಗಿದೆ. ತುಮಕೂರು ನಗರದಲ್ಲಿ ನಡೆದಂತಹ ಇನ್ನೊಂದು ಪ್ರಕರಣದಲ್ಲಿ ನೊಂದ ಬಾಲಕಿ, ಆಕೆಯ ತಂದೆ ತಾಯಿ ಒಂದು ಹಳ್ಳಿಯ ಒಂದು ತೋಟದ ಮನೆಯಲ್ಲಿ ವಾಸವಾಗಿರ್ತಾರೆ. ಆ ತೋಟದ ಮನೆಯಲ್ಲಿ ವಾಸವಿದ್ದಾಗ ಅವರ ಮನೆಯಲ್ಲೇ ಕೆಲಸ ಮಾಡಲು ಆರೋಪಿ ಬಂದು ಹೋಗಿ ಮಾಡ್ತಾ ಇರ್ತಾನೆ. ಪ್ರತಿದಿನ ಕೆಲಸವನ್ನು ಮಾಡ್ತಾ ಇರ್ತಾನೆ. ಯಾವಾಗ ನೊಂದ ಬಾಲಕಿಯ ತಂದೆ ತಾಯಿ ಯಾರು ಮನೆಯಲ್ಲಿರಲ್ಲ, ಆಗ ಈ ಆರೋಪಿ ಬೇಡ ಬಂದರೂ ಕೂಡ ನೊಂದ ಬಾಲಕಿಯ ಮೇಲೆ ಬಲವಂತವಾಗಿ ಲೈಂಗಿಕ ದೌರ್ಜನ್ಯವನ್ನು ಎಸಗುತ್ತಾನೆ. ಇದಾದಮೇಲೆ ಈ ವಿಷಯವನ್ನು ನೊಂದ ಬಾಲಕಿಯಾಗಲಿ ಅಥವಾ ಆಕೆ ತುಂಬ ಹೆದರ್ಕೊಂಡು ತನ್ನ ಮನೆಯವರಿಗೆ ಯಾವುದೇ ವಿಚಾರವನ್ನು ಕೂಡ ಹೇಳಿರೋದಿಲ್ಲ. ಇದಾಗಿ ಒಂದು 7, 4, 5, 6 ತಿಂಗಳುಗಳು ಕಳೆಯುತ್ತೆ. 5-6 ತಿಂಗಳು ಕಳೆದ ನಂತರ ನೊಂದ ಬಾಲಕಿಯು ಗರ್ಭಿಣಿಯಾಗಿರುತ್ತಾಳೆ. ಈ ವಿಷಯ ಆಕೆಗೆ ಗೊತ್ತೇ ಆಗಿರೋದಿಲ್ಲ. ಆಕೆಗೆ ಗೊತ್ತಾಗೋ ವೇಳೆಗೆ ಕಾಲಮಿತಿ ಮೀರೋಗಿರುತ್ತೆ. ನಂತರ ಸರ್ಕಾರಿ ಆಸ್ಪತ್ರೆಗೆ ಈಕೆಗೆ ತುಂಬ ಸುಸ್ತು, ಜ್ವರ, ತಲೆನೋವು ಬಂದಾಗ ತಾಯಿಯಾದವರು ಮತ್ತು ಈಕೆ ಪ್ರತಿ ತಿಂಗಳು ಏನು ಋತುಚಕ್ರ ಇರುತ್ತೆ ಅದು ಆಗೋದಿಲ್ಲ. ಆ ಕಾರಣಕ್ಕೆ ಆಕೆಯ ತಂದೆ ತಾಯಿ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ತೋರಿಸಿದಾಗ ಆಕೆ 6 ತಿಂಗಳ ಗರ್ಭಿಣಿ ಅಂತ ಗೊತ್ತಾಗುತ್ತೆ. ಆ ಸಮಯದಲ್ಲಿ ಗರ್ಭಪಾತವನ್ನು ಕೂಡ ಮಾಡಲು ಆಗೋದಿಲ್ಲ. ಹಾಗಾಗಿ ನೊಂದ ಬಾಲಕಿಯನ್ನು ಆಸ್ಪತ್ರೆಯಲ್ಲಿ ಸೇರಿಸ್ತಾರೆ. ತದನಂತರ ಆ ನೊಂದ ಬಾಲಕಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ನೀಡ್ತಾರೆ. ಇದಾದ ಮೇಲೆ ಆ ಹೆಣ್ಣು ಮಗುವನ್ನು ಅವರು ಮಕ್ಕಳ ರಕ್ಷಣಾ ಸಮಿತಿಗೆ ಘಟಕ ಏನಿದೆ ಆ ಘಟಕಕ್ಕೆ ಆ ಮಗುವನ್ನು ಕೊಟ್ಬಿಡ್ತಾರೆ. ನಂತರ ಈ ಒಂದು ಆರೋಪಿಯ ವಿಷಯವನ್ನು ತಂದೆ ತಾಯಿ ಕೂರಿಸಿ ಆಕೆಯನ್ನು ಕೇಳ್ತಾರೆ, ಈ ಒಂದು ಮಗುವಿಗೆ ಕಾರಣ ಯಾರು ಅಂದಾಗ ನೊಂದ ಬಾಲಕಿ ಆರೋಪಿಯ ಮೇಲೆ, ಆರೋಪಿ ಪ್ರತಿದಿನ ನಮ್ಮ ಮನೆಗೆ ಬಂದು ಹೋಗ್ತಿದ್ದ ಕೆಲಸ ಮಾಡಬೇಕಾದ್ರೆ ನೀವ್ಯಾರೂ ಇಲ್ಲದ ಸಮಯದಲ್ಲಿ ಅನೇಕ ಬಾರಿ, ಹಲವಾರು ಬಾರಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದ, ಈ ವಿಷಯವನ್ನು ಯಾರಿಗೂ ಹೇಳ್ಕೂಡ್ದು ಅಂತ ಕೂಡ ಬೆದರಿಸ್ತಾ ಇದ್ದ. ಆ ಕಾರಣಕ್ಕೋಸ್ಕರ ನಾನು ಆ ಒಂದು ಬೆದರಿಕೆಗೆ ಹೆದರ್ಕೊಂಡು ಯಾವುದೇ ಒಂದು ವಿಷಯವನ್ನು ನಿಮ್ಮಿಂದ ಹೇಳಲಿಕ್ಕಾಗಲಿಲ್ಲ ನಿಮ್ಮಿಂದ, ಹಾಗಾಗಿ ಈ ವಿಷಯವನ್ನೆಲ್ಲ ನಾನು ಮುಚ್ಚಿಟ್ಟಿದ್ದೆ. ತದನಂತರ ತನಿಖಾಧಿಕಾರಿಗಳು ತನಿಖೆಯನ್ನು ಮಾಡಿ ಇದರ ಬಗ್ಗೆ ದೋಷಾರೋಪಣಾ ಪಟ್ಟಿಯನ್ನು ಘನ ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ನಂತರ ಸಾಕ್ಷಿಗಳ ವಿಚಾರಣೆ ಆಗುತ್ತೆ. ಸಾಕ್ಷಿಗಳ ವಿಚಾರಣೆ ನಂತರ ವಾದಮಂಡನೆ ಆಗುತ್ತೆ. ವಾದಮಂಡನೆಯ ನಂತರ ನ್ಯಾಯಾಧೀಶರು ಆರೋಪಿಗೆ 20 ವರ್ಷಗಳ ಜೈಲು ಶಿಕ್ಷೆ ಮತ್ತು 1.5 ಲಕ್ಷ ದಂಡವನ್ನು ವಿಧಿಸ್ತಾರೆ. ಆ 1.5 ಲಕ್ಷ ದಂಡದಲ್ಲಿ ನೊಂದ ಬಾಲಕಿಗೆ 1.45 ಲಕ್ಷ ಪರಿಹಾರವನ್ನು ಕೂಡ ನೀಡುತ್ತಾರೆ. ಈ ಪ್ರಕರಣದಲ್ಲಿ ನೊಂದ ಬಾಲಕಿ ಇಷ್ಟವಿಲ್ಲದಿದ್ದರೂ ಕೂಡ ಆ ಆರೋಪಿಯ ಮನೆ ಹಾಗೂ ಆರೋಪಿಯ ಮನೆ ಕಡೆಯವರು ಆಕೆಗೆ ತುಂಬ ಫೋರ್ಸ್ಫುಲ್ ಮಾಡಿರ್ತಾರೆ. ಹಾಗಾಗಿ ಆಕೆ ಬಂದು ನ್ಯಾಯಾಲಯದ ಮುಂದೆ ನಾನು ರಾಜಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾಳೆ. ನಂತರ ಮದುವೆ ಮಾಡ್ಕೊಳ್ತೀಯ ಅಂದರೆ, ಇಲ್ಲ, ನಾನು ಆತನನ್ನು ಮದುವೆ ಮಾಡ್ಕೊಳ್ಳೋದಿಲ್ಲ, ಆತನಿಂದ ನನಗೆ ತೊಂದರೆ ಆಗಿದೆ ಅಂತ ಹೇಳ್ತಾಳೆ. ಈ ರೀತಿ ಪ್ರಕರಣಗಳು ಯಾರೇ ಏನೇ ಫೋರ್ಸ್ ಮಾಡಿದ್ರು, ಏನೇ ರಾಜಿ ಮಾಡಿದ್ರು ಕೂಡ ನೊಂದ ಬಾಲಕಿ ತನಗೆ ಆದ ನೋವಿನ ಬಗ್ಗೆ ಘನ ನ್ಯಾಯಾಲಯದಲ್ಲಿ ತಿಳಿಸ್ತು ಅಂದರೆ ಘನ ನ್ಯಾಯಾಲಯವು ಆರೋಪಿಗೆ ಶಿಕ್ಷೆಯನ್ನು ನೀಡೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಕೂಡ ಆರೋಪಿಗೆ 20 ವರ್ಷಗಳ ಜೈಲು ಶಿಕ್ಷೆ ಮತ್ತು 1.5 ಲಕ್ಷ ರೂಪಾಯಿಗಳ ಒಂದು ದಂಡವನ್ನು ಹಾಕಿ ಆತನಿಗೆ ತೀರ್ಪನ್ನು ನೀಡಿರುತ್ತಾರೆ. ಇನ್ನೊಂದು ಪ್ರಕರಣದಲ್ಲಿ ಒಂದು ಪ್ರಕರಣ ಇದೇ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಡೆದಂತಹ ಪ್ರಕರಣ. ನೊಂದ ಬಾಲಕಿ ಒಂದು ಹಾಸ್ಟೆಲ್, ಪ್ರತಿಷ್ಠಿತ ಹಾಸ್ಟೆಲ್ನಲ್ಲಿ ಓದ್ತಾ ಇರ್ತಾಳೆ. ಆಕೆ ಒಂದು ಊರಿಂದ, ಆಕೆಗೆ ಕೇವಲ 13 ವರ್ಷ ವಯಸ್ಸಾಗಿರುತ್ತೆ. 14ನೇ ವಯಸ್ಸಿಗೆ ಶಾಲೆಗೋಸ್ಕರ ಅಲ್ಲಿ ಸೇರಿಕೊಳ್ತಾಳೆ. ಆ ಪ್ರತಿಷ್ಠಿತ ಏನು ಒಂದು ಹಾಸ್ಟೆಲ್ ಇರುತ್ತೆ, ಆ ಹಾಸ್ಟೆಲ್ ಪಕ್ಕದಲ್ಲೇ ಒಂದು ಅಂಗಡಿ ಇರುತ್ತೆ, ಪೆಟ್ಟಿಗೆ ಅಂಗಡಿ. ಆ ಪೆಟ್ಟಿಗೆ ಅಂಗಡಿಯಲ್ಲಿ ಕೆಲಸ ಮಾಡುವ ವ್ಯಕ್ತಿ ಪ್ರತಿದಿನ ಈ ಮಗು ಹೋಗಿ ಆ ಅಂಗಡಿಯಲ್ಲಿ ಪೆನ್ಸಿಲ್ ತೊಗೊಳ್ಳೋದು, ಪೆನ್ ತೊಗೊಳ್ಳೋದು ಹೀಗೆ ಮಾಡ್ತಾ ಇರುತ್ತೆ. ಒಂದೆರಡು ದಿನ ಹೀಗೆ ಪುಸಲಾಯಿಸಿ ಆತ ಪೆನ್ನು ಪೆನ್ಸಿಲು ಬುಕ್ ಕೊಡ್ತೇನೆ ಅಂತ ಹೇಳಿ ಆಕೆಯನ್ನು ಪುಸಲಾಯಿಸಿ ಆಕೆಯನ್ನು ಒಂದು ದಿನ ಆಕೆ ಪೆನ್ನು ತೊಗೊಳ್ಳೋದಿಕ್ಕೆ ಅಂತ ಬಂದಾಗ ಆಕೆಯನ್ನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಆಕೆಯ ಮೇಲೆ ಹಲವಾರು ಬಾರಿ ಇದೇ ರೀತಿ ಕರ್ಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯವನ್ನು ಮಾಡಿ ಹೆದರಿಸ್ತಾನೆ. ಈ ಮಗು ಯಾವುದೇ ವಿಷಯವನ್ನು ಕೂಡ ಮನೆಯಲ್ಲಿ ಹೇಳೋದಿಲ್ಲ. ಇದಾದ ನಂತರ ಈಕೆ ಗರ್ಭಿಣಿ ಆಗ್ತಾಳೆ. ಈಕೆ ಗರ್ಭಿಣಿಯಾಗಿ ಗರ್ಭಪಾತವೂ ಕೂಡ ಆಗುತ್ತೆ. ಅದಾದ ನಂತರ ತಂದೆ ತಾಯಿ ವಿಷಯವನ್ನು ಕೇಳಿದಾಗ ಆರೋಪಿಯ ವಿಷಯವನ್ನು ನೊಂದ ಬಾಲಕಿ ತಿಳಿಸ್ತಾಳೆ. ನಂತರ ಘನ ನ್ಯಾಯಾಲಯದಲ್ಲಿ ವಾದ ವಿವಾದ ಮತ್ತು ವಿಚಾರಣೆ ನಡೆದು ವಾದ ಮಂಡನೆ ಎಲ್ಲವೂ ಮುಗಿಯುತ್ತೆ. ನಂತರ ಆರೋಪಿಯ ಮೇಲೆ ಈ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಘನ ನ್ಯಾಯಾಲಯವು ಆರೋಪಿಗೆ ಒಟ್ಟು 20 ವರ್ಷಗಳ ಶಿಕ್ಷೆ ಮತ್ತು 1.10, 1,10,000 ರೂಗಳ ದಂಡವನ್ನು ವಿಧಿಸಿದ್ದು, ನೊಂದ ಬಾಲಕಿಗೆ 4 ಲಕ್ಷ ರೂಗಳ ಪರಿಹಾರವನ್ನು ನೀಡಿದ್ದು, ಒಟ್ಟಾರೆಯಾಗಿ ನೊಂದ ಬಾಲಕಿಗೆ 5,05,000 ರೂಗಳ ಪರಿಹಾರವನ್ನು ನೀಡಿ ಒಂದು ತೀರ್ಪನ್ನು ನೀಡ್ತಾರೆ. ಸರಿ, ಇದೇ ರೀತಿ ಇನ್ನೂ ಒಂದು ಪ್ರಕರಣ. ಈ ಒಂದು ಪ್ರಕರಣದಲ್ಲಿ ಇದು ಕೂಡ ತುಮಕೂರು ನಗರದಲ್ಲಿ ನಡೆದಂತಹದ್ದು. ನೊಂದ ಬಾಲಕಿಯ ವಯಸ್ಸು ಕೇವಲ 14 ವರ್ಷ. ತಂದೆ ತಾಯಿ ಚಹಾ ವ್ಯಾಪಾರವನ್ನು ಮಾಡುವಂತಹವರು, ಅಂದರೆ ಟೀ ಅಂಗಡಿ ಇಟ್ಕೊಂಡಿರೋರು. ನೊಂದ ಬಾಲಕಿಗೆ ತಾಯಿ ಇಲ್ಲ, ತಂದೆ ಮಾತ್ರ ಟೀ ಅಂಗಡಿಯನ್ನು ಇಟ್ಕೊಂಡಿರ್ತಾರೆ. ನೊಂದ ಬಾಲಕಿ ಒಬ್ಬಳೇ ಮಗಳಾಗಿರ್ತಾಳೆ. ಈ ಮಗು ಶಾಲೆಗೆ ಹೋಗಿ ಬರಬೇಕಾದ್ರೆ ಏನು ಆರೋಪಿ ಇದ್ದಾರೆ ಆಕೆಯನ್ನು ಹಿಂಬಾಲಿಸೋದು, ಪ್ರೀತಿಸು ಪ್ರೀತಿಸು ಅಂತ ಹೇಳೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಒಂದು ದಿನ ಆಕೆ ತನ್ನ ತಂದೆ ತನ್ನ ಮನೆಯಿಂದ ಹೊರಗೆ ಬಂದಾಗ ಆರೋಪಿ ಆಕೆಯನ್ನು ಕರ್ಕೊಂಡು ಹೋಗಿ ಒಂದು ದೂರದ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅಲ್ಲಿ ಆಕೆಯನ್ನು ಸುಮಾರು ಒಂದು ವಾರಗಳ ಕಾಲ ಇಟ್ಕೊಂಡು ಆಕೆ ಮೇಲೆ ನಿರಂತರವಾಗಿ ಅತ್ಯಾಚಾರವನ್ನು ಮಾಡ್ತಾರೆ. ನಂತರ ತಂದೆ ಮಗು ಕಳೆದು ಹೋಗಿದೆ ಅಂತ ಹೇಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡ್ತಾರೆ. ನಂತರ ಪೊಲೀಸರು ದೂರನ್ನು ದಾಖಲಿಸ್ಕೊಳ್ತಾರೆ. ನಂತರ ನೊಂದ ಬಾಲಕಿಯನ್ನು ಹುಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಬಂದಾಗ ತಂದೆಯಾದರೂ ವಿಷಯವನ್ನು ಕೇಳ್ತಾರೆ. ತಂದೆ ಕೇಳಿದಾಗ ಈ ಮಗು ನೊಂದ ಬಾಲಕಿ ಪ್ರತಿಯೊಂದು ವಿಷಯವನ್ನು ವಿವರಣೆಯಾಗಿ ನೀಡ್ತಾಳೆ. ಈ ರೀತಿ ಆರೋಪಿಯು ತನ್ನನ್ನು ಕರ್ಕೊಂಡು ಹೋಗಿ ಇಟ್ಕೊಂಡು ಇಷ್ಟು ದಿನ ನನ್ನ ಮೇಲೆ ಹಲವಾರು ಬಾರಿ ದೌರ್ಜನ್ಯವನ್ನು ಎಸಗಿರುತ್ತಾನೆ ಬಲವಂತವಾಗಿ ಅಂತ ಹೇಳ್ತಾರೆ. ನಂತರ ಪ್ರಕರಣ ದಾಖಲಾಗುತ್ತೆ. ತನಿಖಾಧಿಕಾರಿಗಳು ತನಿಖೆ ನಡೆಸ್ತಾರೆ, ದೋಷಾರೋಪಣಾ ಪಟ್ಟಿಯನ್ನು ಕೂಡ ಸಲ್ಲಿಸ್ತಾರೆ. ಇದಾದ ಮೇಲೆ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಸಾಕ್ಷಿಗಳ ವಿಚಾರಣೆ ಮತ್ತು ವಾದ ಮಂಡನೆ ಇದೆಲ್ಲ ನಡೆದ ನಂತರ ಇದೆಲ್ಲದರಿಂದ ಆರೋಪಿಯ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಘನ ನ್ಯಾಯಾಲಯವು ಆತನಿಗೆ 10 ವರ್ಷಗಳ ಒಂದು ಶಿಕ್ಷೆಯನ್ನು ನೀಡುತ್ತೆ ಹಾಗೂ ನೊಂದ ಬಾಲಕಿಗೆ 4 ಲಕ್ಷ ರೂಗಳ ಒಂದು ಪರಿಹಾರವನ್ನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ನೀಡುತ್ತದೆ. ಸೊ ಹಾಗಾಗಿ ಯಾವುದೇ ಹೆಣ್ಣು ಮಕ್ಕಳ ಹಿಂದೆ ಪ್ರೀತಿ ಪ್ರೇಮ ಎಂದು ಹೋಗಬೇಡಿ ಅನ್ನೋದೇ ನನ್ನ ಒಂದು ಮನವಿ ನಿಮ್ಮೆಲ್ಲರಲ್ಲೂ. ಇದಾದಮೇಲೆ ಇನ್ನೂ ಒಂದು ನಡೆದಂತಹದ್ದು. ಈ ಒಂದು ಪ್ರಕರಣದಲ್ಲಿ ನೊಂದ ಬಾಲಕಿ 14 ವರ್ಷದ ವಿದ್ಯಾರ್ಥಿನಿ, ಆರೋಪಿಯು ಒಂದು 30 ವರ್ಷದ ವ್ಯಕ್ತಿಯಾಗಿರ್ತಾನೆ. ಆತ ಇನ್ಯಾರು ಅಲ್ಲ, ಸೋದರ ಮಾವನೇ ನೊಂದ ಬಾಲಕಿಗೆ ಆಗಿರಬೇಕಾಗಿರುತ್ತೆ. ಈ ನೊಂದ ಬಾಲಕಿ ಅವರ ಮನೆಗೆ ಬಂದು ಹೋಗಿ ಮಾಡಬೇಕಾದ್ರೆ ಆರೋಪಿಯು ಪ್ರತಿದಿನ ನೊಂದ ಬಾಲಕಿಯನ್ನು ಮಾತಾಡಿಸ್ತಾ ಇರ್ತಾನೆ. ಎಲ್ಲ ಮನೆಯಲ್ಲೆಲ್ಲ ಸಂಬಂಧಿ ಅಲ್ವಾ ಅಂತ ಹೇಳಿ ಸುಮ್ಮನಾಗ್ತಾರೆ. ಇದೇ ರೀತಿ ಮಾಡ್ತಾ ಮಾಡ್ತಾ ಕಡೆಗೆ ಒಂದು ದಿನ ನೊಂದ ಬಾಲಕಿಯನ್ನು ಕರೆದುಕೊಂಡು ಯಾರೂ ಇಲ್ಲದ ಸಮಯದಲ್ಲಿ ಆರೋಪಿ ಆಕೆ ಮೇಲೆ ನಿರಂತರವಾಗಿ ಹಲವಾರು ಬಾರಿ ಪ್ರತಿದಿನ ಆಕೆಯ ಮೇಲೆ ದೌರ್ಜನ್ಯವನ್ನು ಎಸಗಿ ಈ ವಿಷಯವನ್ನು ಏನಾದರೂ ಹೇಳಿದ್ರೆ ನಿಮ್ಮ ತಾಯಿಯನ್ನು ಸಾಯಿಸ್ಬಿಡ್ತೀನಿ ಅಂತ ಹೆದರಿಸ್ತಾನೆ. ಹಾಗಾಗಿ ನೊಂದ ಬಾಲಕಿ ಯಾವುದೇ ವಿಷಯವನ್ನು ಕೂಡ ಹೇಳೋದಿಲ್ಲ, ಸೈಲೆಂಟಾಗಿ ಇದ್ಬಿಡ್ತಾಳೆ. ಇದಾದ ನಂತರ ಆಕೆ 7 ತಿಂಗಳ ಗರ್ಭಿಣಿಯಾಗಿರ್ತಾಳೆ. ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ವೈದ್ಯರು ಈಕೆ 7 ತಿಂಗಳು ಅಂತ ಹೇಳ್ತಾರೆ. ನಂತರ ಈಕೆ 7 ತಿಂಗಳ ಗರ್ಭಿಣಿಯಾದ ನಂತರ ಆಸ್ಪತ್ರೆಯಲ್ಲಿ ಈಕೆಗೆ ಗರ್ಭಪಾತವನ್ನು ಕೂಡ ಮಾಡ್ತಾರೆ. ಅದಾದ ನಂತರ ಆಕೆ ಏನು ಗರ್ಭಪಾತವಾಗುತ್ತೆ ಆ ಭ್ರೂಣವನ್ನೆಲ್ಲ ತೆಗಿತಾರೆ. ಅದನ್ನೆಲ್ಲ DNA ಪರೀಕ್ಷೆಗೆ ಕೂಡ ಕಳಿಸ್ತಾರೆ. ನಂತರ ನ್ಯಾಯಾಲಯದಲ್ಲಿ ವಾದ ವಿವಾದ ನಡೆಯುತ್ತೆ, ವಿಚಾರಣೆ ನಡೆಯುತ್ತೆ, ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಎಲ್ಲ ವಿಚಾರಣೆ ಮತ್ತು ಸಾಕ್ಷಿಗಳ ಆಧಾರದಿಂದ ಆರೋಪಿಯ ವಿರುದ್ಧ ಆರೋಪವು ಸಾಬೀತಾಗತ್ತೆ. ನಂತರ ಘನ ನ್ಯಾಯಾಲಯವು ಆತನಿಗೆ 20 ವರ್ಷಗಳ ಶಿಕ್ಷೆಯನ್ನು ಕೊಟ್ಟು ನೊಂದ ಬಾಲಕಿಗೆ ಹಾಗೂ ಆತನಿಗೆ 90,000 ರೂಗಳ ದಂಡವನ್ನು ಹಾಕುತ್ತೆ. ಆ 90,000 ರೂಗಳ ದಂಡವನ್ನು ನೊಂದ ಬಾಲಕಿಗೆ ಪರಿಹಾರ ರೂಪದಲ್ಲಿ ಘನ ನ್ಯಾಯಾಲಯವು ನೀಡುತ್ತದೆ. ಇದಾದ ಮೇಲೆ ಇನ್ನೊಂದು Namma Tumakuru ನಗರದಲ್ಲಿ ನಡೆದಂತಹ ಘಟನೆ. ನೊಂದ ಬಾಲಕಿ 6 ವರ್ಷದ ಮಗು ಶಾಲೆಗೆ ಹೋಗ್ತಾ ಇರ್ತಾಳೆ. ಅದೇ ರೀತಿ ಆರೋಪಿ ಅದೇ ಊರಿನ ಬಾಲಕನಾಗಿದ್ದ ವ್ಯಕ್ತಿಯಾಗಿದ್ದು, ಆತ ಈ ನೊಂದ ಬಾಲಕಿ ಶಾಲೆಗೆ ಹೋಗಿ ಬರಬೇಕಾದ್ರೆ ಆ ಆಧಾರ್ ಕಾರ್ಡನ್ನು ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಬರ್ತಾ ಇರ್ತಾಳೆ ಅಜ್ಜಿ ಜೊತೆಗೆ. ಆ ಆಧಾರ್ ಕಾರ್ಡ್ನ ಸಂದರ್ಭದಲ್ಲಿ ಈತ ಆಟೋ ಓಡಿಸುವಂತಹ ವ್ಯಕ್ತಿಯಾಗಿರ್ತಾನೆ. ಈತ ಆ ಮಗುವನ್ನು ನಾನು ಬಿಡ್ತೀನಿ ಶಾಲೆಗೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದವನು ಶಾಲೆ ಹತ್ರ ಬಿಡೋದಿಲ್ಲ, ಬಾ ನಿಂಗೆ ಚಾಕ್ಲೇಟ್ ಕೊಡ್ತೀನಿ ಅಂತ ಆಕೆಯ ಮನೆಗೆ ಕರ್ಕೊಂಡು ಹೋಗ್ತಾನೆ. ಆತನ ಮನೆಗೆ ಕರ್ಕೊಂಡೋಗಿ ಆಕೆಯ ಮೇಲೆ ದೌರ್ಜನ್ಯವನ್ನು ಎಸಗಕ್ಕೆ ಹೋಗ್ತಾನೆ. ಆ ಮಗು ಕೂಗಾಡುತ್ತೆ, ಕಿರ್ಚಾಡ್ಕೊಂಡು ಮನೆಯಿಂದ ಆಚೆ ಬರುತ್ತೆ. ಆಚೆ ಬಂದ ತಕ್ಷಣ ಶಾಲೆಗೆ ಓಡಿ ಬರುತ್ತೆ, ಗಾಬರಿ ಆಗಿರುತ್ತೆ, ಶಾಲೆಯಲ್ಲಿ ಏನೂ ಮಾತಾಡೋದಿಲ್ಲ, ಮತ್ತೆ ಮನೆಗೆ ಹೋಗುತ್ತೆ. ವಾಪಸ್ ಮನೆಗೆ ಹೋದಾಗ ಆ ದಿನ ರಾತ್ರಿ ಆ ಮಗು ತನ್ನ ಅಜ್ಜಿಯ ಮನೆಯಲ್ಲಿ ಓದ್ತಾ ಇರುತ್ತೆ. ತನ್ನ ತಾಯಿ ಬೆಂಗಳೂರಿನಲ್ಲಿ ಕೆಲಸದಲ್ಲಿರ್ತಾಳೆ. ಹಾಗಾಗಿ ರಾತ್ರಿ ಕನವರಿಕೆಯಲ್ಲಿ ಮಗು ಜೋರಾಗಿ ಕೂಗ್ಕೊಳ್ಳುತ್ತೆ. ತಕ್ಷಣ ಅಜ್ಜಿಗೆ ಒಂದು ಅನುಮಾನ ಬರುತ್ತೆ, ಯಾಕೆ ಮಗು ಈ ಥರ ಕೂಗ್ತಿದೆ ಅಂತ ಹೇಳಿ ಎಬ್ಬರಿಸಿ ಆ ಮಗುವನ್ನು ಕೂರಿಸಿ ಕೇಳ್ತಾರೆ. ಆಗ ಆ ಮಗು ಈ ಥರ ನಡೆದ ಘಟನೆಯ ಬಗ್ಗೆ ಹೇಳುತ್ತೆ. ನಂತರ ಅಜ್ಜಿಯು ತನ್ನ ಮಗಳಿಗೆ ಫೋನ್ ಮಾಡಿ ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಹೋಗಿ ಪೊಲೀಸ್ ಠಾಣೆಗೆ ದೂರನ್ನು ಕೊಡ್ತಾರೆ. ದೂರನ್ನು ಕೊಟ್ಟಾಗ ಪೊಲೀಸರು ಈ ಒಂದು ದೂರನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ನಡೆಸ್ತಾರೆ. ತನಿಖೆಯನ್ನು ನಡೆಸಿದಾಗ ತನಿಖೆಯಲ್ಲಿ ಆರೋಪಿಯ ವಿರುದ್ಧ ಆರೋಪ ಸಾಬೀತಾಗತ್ತೆ. ಸಾಬೀತಾದ ಹಿನ್ನೆಲೆಯಲ್ಲಿ ಆರೋಪಿಗೆ 5 ವರ್ಷದ ಶಿಕ್ಷೆ ಮತ್ತು 75,000 ರೂಗಳ ದಂಡವನ್ನು ಹಾಕ್ತಾರೆ. ಆ 75,000 ರೂಗಳ ದಂಡದಲ್ಲಿ 70,000ಗಳನ್ನು ನೊಂದ ಬಾಲಕಿಗೆ ಪರಿಹಾರವನ್ನು ನೀಡಿ ಆ ಘನ ನ್ಯಾಯಾಲಯವು ತನ್ನ ಆದೇಶವನ್ನು ನೀಡುತ್ತದೆ. ನಾವು ಈಗ ನಿಮಗೆ ಇಷ್ಟೊತ್ತವರೆಗೂ ಆರು ಪ್ರಕರಣಗಳ ಬಗ್ಗೆ ನಾನು ವಿವರಣೆಯನ್ನು ನೀಡಿದೆ. ಆ 6 ಪ್ರಕರಣಗಳನ್ನು ನೋಡಿದಾಗ ಶಿಕ್ಷೆ ಎಂತಹದ್ದು ಅಂತ ನಿಮಗೆ ಗೊತ್ತಾಗತ್ತೆ. 30 ವರ್ಷ, 20 ವರ್ಷ, 10 ವರ್ಷ, ಹಾಗೆ 5 ವರ್ಷ, ಈ ರೀತಿ ಶಿಕ್ಷೆಗಳು ಕಠಿಣವಾಗಿದೆ. ಪೋಕ್ಸೋ ಕಾಯ್ದೆಯಡಿ ಇರುವಂತಹ ಶಿಕ್ಷೆ ತುಂಬ ಕಠಿಣವಾಗಿದ್ದು ಆ ಶಿಕ್ಷೆ ಅನುಭವಿಸೋದು ಹುಡುಗಾಟ ಅಲ್ಲ. ಕೇವಲ ಒಂದು ದಿನ 2 ದಿನ ಇರೋದಕ್ಕೆ ನಾವು ಎಷ್ಟು ಜೈಲು ಅಂತಂದರೆ ನರಕ ಯಾತನೆ ಪಡಬೇಕಾಗುತ್ತೆ. ಆ ಥರದಲ್ಲಿ 20 ವರ್ಷ 30 ವರ್ಷ ಅನ್ನೋದು ತುಂಬ ಕಷ್ಟವಾಗುತ್ತೆ. ಹಾಗಾಗಿ ನಾನು ಕೇಳ್ಕೊಳ್ಳೋದು ಏನಂದರೆ, 18 ವರ್ಷದ ಒಳಗಿರುವಂಥ ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಕರ್ಕೊಂಡು ಹೋಗಬೇಡಿ, ಅವರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡಬೇಡಿ. ಯಾವುದೇ ರೀತಿ ಮದುವೆ, ಪ್ರೀತಿ ಪ್ರೇಮ ಅನ್ನೋದನ್ನೆಲ್ಲ ಬಿಟ್ಬಿಟ್ಟು ನಿಮ್ಮ ಕಾಲ ಮೇಲೆ ಫಸ್ಟ್ ನಿಂತ್ಕೊಳ್ಳಿ. ನಾನು ಹುಡುಗರಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ. ಏಕೆಂದರೆ 20-22 ವಯಸ್ಸು ಅಂದರೆ ನಿಮ್ಮ ವಯಸ್ಸು ನಿಮ್ಮ ತಂದೆ ತಾಯಿಗಳನ್ನು ನೋಡ್ಕೊಳ್ಳೋಂತಹದ್ದು. ನಿಮ್ಮ ತಂದೆ ತಾಯಿ ನಿಮ್ಮನ್ನು ತಂದೆ ತಾಯಿ ನೋಡ್ಕೋಬಾರ್ದು, ನೀವು ತಂದೆ ತಾಯಿಗಳನ್ನು ನೋಡ್ಕೊಳ್ಳುವಂತಹ ವಯಸ್ಸು, ದುಡಿಯುವಂತಹ ವಯಸ್ಸು. ನೀವು 21, 22, 25 ವಯಸ್ಸವರೆಗೆ ನೀವು ದುಡಿಮೆಯಲ್ಲಿ ದುಡಿತು ಅಂದರೆ, ಒಂದು 5-10 ವರ್ಷಗಳ ಕಾಲ ಸರಿಯಾಗಿ ದುಡಿತು ಅಂದರೆ 30 ವರ್ಷಗಳ ನಂತರ ನಿಮ್ಮ ಜೀವನವೆಲ್ಲ ನಿಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಅಷ್ಟೇ ಪ್ರೀತಿ ಪ್ರೇಮ ಅನ್ನೋದಕ್ಕೆ ಸುಳಿಯಲ್ಲಿ ಸಿಕ್ಕಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ. ಕೇವಲ ನಿಮ್ಮ ಜೀವನ ಒಂದೇ ಹಾಳಾಗಲ್ಲ. ನೀವು ಜೈಲಲ್ಲಿ ಕೂತ್ರೆ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಬಿಡಿಸ್ಕೊಳ್ಳೋಕ್ಕೋಸ್ಕರ ತಮ್ಮ ಮನೆ ಮಠವನ್ನೆಲ್ಲ ಮಾರಬೇಕು. ಎಷ್ಟೋ ಸಂದರ್ಭಗಳಲ್ಲಿ ನಾನು ಹೇಳಿದ್ದೀನಿ ಹಲವಾರು ಸಂಚಿಕೆಗಳಲ್ಲಿ, ತಂದೆ ತಾಯಿಗಳು ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ. ಹಲವು ನಾವು ಇದರಲ್ಲಿ ನೋಡ್ಬೋದು. ನಿಮಗೂ ಅಕ್ಕ ತಂಗಿರಿರ್ತಾರೆ, ನಾಳೆ ಆ ಅಕ್ಕ ತಂಗಿರಿಗೆ ಮದುವೆ ಮಾಡೋದು ಕೂಡ ಕಷ್ಟ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದು ಏನಂದರೆ, ಯಾವುದೇ ಕಾರಣಕ್ಕೂ ಈ ಪ್ರೀತಿ ಪ್ರೇಮ ಅಂತ ಹೋಗಬೇಡಿ. ಪ್ರೀತಿ ಪ್ರೇಮ ಅನ್ನೋದು ನಿಮ್ಮ ಮನೆಯಲ್ಲಿ ಮದುವೆ ಮಾಡಿದ ಮೇಲೆ 25 ವರ್ಷಗಳ ನಂತರವೂ ಕೂಡ ನಿರಂತರವಾಗಿ ಇರುತ್ತೆ. ಹಾಗಾಗಿ ಪೋಕ್ಸೋ ಕಾಯ್ದೆ ಕಡೆ ಸ್ವಲ್ಪ ಗಮನವನ್ನು ಹರಿಸಿ. ಪೋಕ್ಸೋ ಕಾಯ್ದೆ ತುಂಬ ಕಠಿಣವಾದಂತಹದ್ದು. ಹಾಗಾಗಿ ಇದರಲ್ಲಿ ಶಿಕ್ಷೆ ಅನ್ನೋದು ಮಿನಿಮಮ್ ಅಂದರೆ 20 ವರ್ಷ, ಮ್ಯಾಕ್ಸಿಮಮ್ ಅಂದರೆ ಜೀವಾವಧಿ ಇದೆ. ಆ ಕಾರಣಕ್ಕೋಸ್ಕರ ನಿಮ್ಮನ್ನು ನೀವು ಕ್ಷಣಿಕ ಸುಖಕ್ಕೋಸ್ಕರ ಮರೆತು ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ ಅಂತ ಹೇಳುತ್ತಾ ಇಂದಿನ ಸಂಚಿಕೆಯನ್ನು ನಾವು ಮುಗಿಸ್ತೀವಿ. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿ ಇನ್ನೂ ಹಲವು ಪ್ರಕರಣಗಳಲ್ಲಿ ಶಿಕ್ಷೆಯಾದಂತಹ ಪ್ರಕರಣಗಳ ಬಗ್ಗೆ ನಾನು ವಿವರಣೆಯನ್ನು ನೀಡ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ.
Audio Jungle.